ಮತ್ತು ಅವರ ಪುಣ್ಯಸ್ಮರಣೆ ಮತ್ತು ಕಾಶಿ ಮಾದರಿಯಲ್ಲಿ ಗಂಗಾರತಿ ಮಹೋತ್ಸವ, ವೇದವ್ಯಾಸ ಜಾಲೆ ಹಾಗೂ ಕೋಲಿ ಕಬ್ಬಲಿಗ ಸಮಾಜದ ಬೃಹತ್ ಜನಜಾಗೃತಿ ಅಭಿಯಾನ ಮಾಡುವ ಸಲುವಾಗಿ ಈ ಭಾಗದಲ್ಲಿದ್ದಂಥ ಕೋಲಿ ಸಮಾಜದ ಬಂಧುಗಳಿಗೆ ಪತ್ರಿಕಾ ಮಾಧ್ಯಮದವರ ಮೂಲಕ, ಪತ್ರಿಕೆಗಳ ಮೂಲಕ, ಒಂದು ಪ್ರಚಾರದ ಮೂಲಕ ವಿನಂತಿ ಮಾಡಿ ಆಮಂತ್ರಣ ಕೊಡುವ ನಿಟ್ಟಿನಲ್ಲಿ ಹುಬ್ಬಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ ಎಂದು ಎಲ್ಲ ಪತ್ರಕರ್ತರ, ಹಿರಿಯ ಪತ್ರಕರ್ತರ ಗಮನಕ್ಕೆ ತರುತ್ತಾ, ಈ ಒಂದು ಕಾರ್ಯಕ್ರಮ ರಾಜ್ಯದ ವಿಶಿಷ್ಟ ಕಾರ್ಯಕ್ರಮ ಆಗುವುದಕ್ಕೆ ನಾವೆಲ್ಲ ಪ್ರಯತ್ನಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇಲ್ಲಿಯೂ ಕೂಡ ಕೋಲಿ ಸಮಾಜ ಸಾಕಷ್ಟು ಪ್ರಮಾಣದಲ್ಲಿ, ಕಬ್ಬಲಿಗ ಸಮಾಜ ಇರೋದ್ರಿಂದ ಧಾರವಾಡ ಜಿಲ್ಲೆಯ ಮತ್ತು ಈ ಉತ್ತರ ಕರ್ನಾಟಕ ಸುತ್ತಮುತ್ತಲಿನ ಜಿಲ್ಲೆಗಳ ಜನತೆ ಈ ಒಂದು
ಜಗದ್ಗುರು ವೇದವ್ಯಾಸ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಗಂಗಾರತಿ ಮಹೋತ್ಸವ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ವಿಠಲ್ ಹಿರೂರ್ಜಿಯವರ ಹನ್ನೊಂದು ಡಿಸೆಂಬರ್ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದನೆಯ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ದೇವರಗಾಣಗಾಪುರ ಗ್ರಾಮದಲ್ಲಿ ಅಫ್ಜಲ್ಪುರ ತಾಲೂಕು ಕಲಬುರಗಿ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿರುತ್ತೇವೆ. ಈ ಕಾರ್ಯಕ್ರಮದ ನಿಮಿತ್ತ ಹಿಂದುಳಿದ ವರ್ಗದಲ್ಲಿ ಬರುವಂಥ ಅಂಬಿಗ ಸಮಾಜ, ಕೋಲಿ ಕಬ್ಬಲಿಗ ಸಮಾಜದ ಯುವಕರಲ್ಲಿ ಜಾಗೃತಿ ಮೂಡಿಸುತ್ತಾ ಅವರಿಗೆ ಒಂದು ವ್ರತಾನುಷ್ಠಾನದ ಪದ್ಧತಿಯನ್ನು ಹಾಕಿಕೊಟ್ಟು ವೇದವ್ಯಾಸ ಮಾಲಾ ಅಭಿಯಾನ ಅಂತಲೂ ಈ ಸಮಯದೊಳಗೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಾವು ಪ್ರತಿ ಜಿಲ್ಲೆಯಲ್ಲಿಯೂ ಒಂದೊಂದು ಪತ್ರಿಕಾಗೋಷ್ಠಿ ಮಾಡಿ ಸರ್ಕಾರದ ಮಾಜಿ ಮುಖ್ಯ ಸಚೇತಕರಾದ ದಿವಂಗತ ವಿಠಲ್ ಹಿರೂರ್ಜಿಯವರ ಪುಣ್ಯ ಸ್ಮರಣೆ ಅಂಗವಾಗಿ ರಾಜ್ಯದಾದ್ಯಂತ ನಾವು ಪ್ರತಿ ಜಿಲ್ಲೆಗಳಿಗೂ ತೆರಳಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಲ್ಲಿ ನಮ್ಮ ಸಮಾಜದ ಜನರಿಗೂ ಜಾಗೃತಿ ಮಾಡ್ತಾ ಮತ್ತು ನಮ್ಮ ಪರಂಪರೆಯನ್ನು ಅವರಿಗೆ ಗುರುತಿಸುವ ಒಂದು ಪ್ರಯತ್ನವನ್ನು ಶ್ರೀಮಠ ಮಾಡ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ಜಗದ್ಗುರು ವೇದವ್ಯಾಸ ಪೀಠ ವಹಿಸಿದೆ ಮತ್ತು ಸಮಾಜದಲ್ಲಿರುವಂಥ ಯುವಕರಿಗೆ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ತರುವುದಕ್ಕೋಸ್ಕರ ವೇದವ್ಯಾಸ ಮಾಲಾ ಅಭಿಯಾನ ಅಂತ ಕೂಡ ಈ ಸಮಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಸಾಮಾಜಿಕ ಜೀವನ ಮಟ್ಟ ಸುಧಾರಣೆ ಮಾಡ್ಕೋದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ಸುಮಾರು ಒಂದು ಐನೂರು ಹೋಬಳಿ ಮಟ್ಟದ ಸಭೆಗಳನ್ನ ಮಾಡ್ತಾ ನಾವು ಇವತ್ತು ಧಾರವಾಡ ಜಿಲ್ಲೆಯನ್ನು ಪ್ರವೇಶ ಮಾಡಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಪತ್ರಕರ್ತ ಮಿತ್ರರು ಈ ನಮ್ಮ ಹಿಂದುಳಿದ ವರ್ಗದಲ್ಲಿ ಬರುವಂಥ ಈ ಭಾಗದಲ್ಲಿ ಅಂಬಿಗರು ಗಂಗಾ ಮತಸ್ಥರು ಅಂತ ಗುರುತಿಸ್ಕೊಂತಾರೆ ನಮ್ಮ ಜನ. ಈ ರೀತಿ ರಾಜ್ಯದಾದ್ಯಂತ ಮೂವತ್ತೊಂಬತ್ತು ವಿವಿಧ ಪಂಗಡಗಳಲ್ಲಿ ಗುರುತಿಸಿ ಅರ್ಧ ಹಂಚಿ ಹೋಗ್ಬಿಟ್ಟಿದ್ದಾರೆ. ಇವರು ಸಂಘಟನಾತ್ಮಕವಾಗಿ ಕೂಡ ತುಂಬ ದುರ್ಬಲರಿರುವುದರಿಂದ ಈ ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮವನ್ನಾಗಿ ಮಾಡಿ ಜನಜಾಗೃತಿ ಮಾಡಿ ಒಂದು ಕಾಶಿ ಮಾದರಿಯಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಗಂಗಾ ಗಂಗಾರತಿ ಮಹೋತ್ಸವ ಎನ್ನುವ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ ಜನಜಾಗೃತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪತ್ರಕರ್ತ ಮಿತ್ರರು ಈ ವಿಷಯವನ್ನು ಜನರಿಗೆ ಕಲ್ಪಿಸಬೇಕಂತ ನಂದು ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ಮೇಲೆ ಅದಕ್ಕೋಸ್ಕರ ಗಂಗಾರತಿ ಮಹೋತ್ಸವವನ್ನು ನಾವು ಕೃಷ್ಣಗೆ ಬರೋಣ, ಕೃಷ್ಣಾರತಿ ಅಷ್ಟು ಆಧ್ಯಾತ್ಮಿಕ ಜ್ಞಾನದ ಕೊರತೆ ಇರೋದ್ರಿಂದ ನಾವು ಬಹಳಷ್ಟು ಇನ್ನೂ ಅದರೊಳಗೆ ಕೊಡಬೇಕಾಗಿದೆ ರೀ.
ಸರಿ, ಇವಾಗ ಕಾಶಿ ಮಾ ಕಾಶಿ ಮಾ ಕಾಶಿ
ಅದಕ್ಕೋಸ್ಕರ ಈಗ ತುಂಗಾ ನದಿಯೊಳಗೆ ತುಂಗಾರತಿ ಅಂತ ಮಾಡ್ತಾರೆ, ಕೃಷ್ಣಾ ನದಿಯೊಳಗೆ ಕೃಷ್ಣಾರತಿ ಅಂತ ಮಾಡ್ತಾರೆ. ಅದೇ ರೀತಿ ನೀವು ಹೇಳ್ದಂಗೆ ಭೀಮಾ ನದಿಯೊಳಗೆ ಭೀಮಾರತಿ ಅಂತ ಮಾಡ್ತಾರೆ. ನಾವು ನಮ್ಮ ಜನಾಂಗಕ್ಕೆ ಕರೆ ಕೊಡುತ್ತಾ ಇರೋದ್ರಿಂದ ಗಂಗಾರತಿ ಮಹೋತ್ಸವ ಅಂತ ನಮ್ಮ ಕುಲದೇವತೆಯನ್ನ ಆರಾಧನೆ ಈ ರೀತಿ ಮಾಡ್ರಿ ಅಂತ ಹೇಳೋದಕ್ಕೋಸ್ಕರ ಅದನ್ನು ಗಂಗಾರತಿ ಅಂತ ನಾವು ಮಾಡ್ತಾ ಇದೀವಿ ರೀ, ನಮ್ಮ ಕುಲ ದೇವತೆ.
ಅಲ್ಲ, ನಾನು ಹೇಳೋದು
ಸಿದ್ಧಾರೂಢರ ಆದಿಪುರುಷಾಚಾರ್ಯ ಬಸವಾದಿ ಪ್ರಮುಖ ಚರಣಾರವಿಂದಗಳಲ್ಲಿ ಅನುಮಣಿದು ಇವತ್ತಿನ ಒಂದು ಶುಭ ಸಂಕಲ್ಪ ಕಾರ್ಯಕ್ರಮ ಜಗದ್ಗುರು ಭಗವಾನ್ ವೇದವ್ಯಾಸ ಬ್ರಹ್ಮರ್ಷಿ ಪೀಠ ರಾಜಗುರುಸ್ವಾಮಿಯವರ ಸನ್ನಿಧಾನದಲ್ಲಿ ವಿಠ್ಠಲ್ ಹಿರೋಜಿಯವರ ಹನ್ನೊಂದನೇ ಪುಣ್ಯ ಸ್ಮರಣೆ ಅಂಗವಾಗಿ ಹಾಗೂ ಹಿರೋಜಿ ಶಿಕ್ಷಣ ಸಂಸ್ಥೆಯ ದೇವರ ದೇವರಾಪುರದಲ್ಲಿ ಪೂಜ್ಯರು ಹೇಳಿದ ಪ್ರಕಾರ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಮಹೋತ್ಸವ ವೇದವ್ಯಾಸರು ಕೋಲಿ ಕಬ್ಬಲಿಗ ಸಮಾಜದ ಜನಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗದ ಅವರಿವರೆನ್ನದೇ ಎಲ್ಲ ಸಮಾಜದವರು ಆ ಕಾರ್ಯಕ್ರಮ ಭಾಗವಹಿಸಿ ತನು ಮನಧನಗಳನ್ನು ಸೇವೆ ಸಲ್ಲಿಸಿ ಆ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಮಹಾತ್ಮರ ಆಶೀರ್ವಾದ ಪಡೆದು ಧನ್ಯರಾಗಬೇಕೆಂಬ ಅಪೇಕ್ಷೆ ನಮ್ಮದು ಇರ್ತದೆ. ಅದೇ ಪ್ರಕಾರ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಎಲ್ಲ ತಾವು ಮನಸ್ಸು ಮಾಡಿದ್ರೆ ಹಳ್ಳಿಯಲ್ಲಿರುವಂಥ ಸುದ್ದಿಯನ್ನು ದಿಲ್ಲಿವರೆಗೆ ಮುಟ್ಟಿಸುವಂಥ ಶಕ್ತಿ ನಿಮ್ಮಲ್ಲಿ ಐತಿ. ತಾವೆಲ್ಲ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ತಾವೆಲ್ಲ ಸಹಕಾರ ಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಎರಡು ಮಾತುಗಳು ಸಿದ್ಧಾರೂಢ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಬೆಳಗ್ಗೆಯಿಂದ ಅಲ್ಲಿ ವೇದವ್ಯಾಸ ಮಾಲೆಯನ್ನು ಧಾರಣೆ ಮಾಡಿಕೊಂಡು ಬರುವಂಥ ಯುವಕರಿಗೆಲ್ಲರಿಗೂ ಕೂಡ ಅಲ್ಲಿ ಅಭಿಯಾನದ ಕಾರ್ಯಕ್ರಮಗಳು ಬೆಳಗ್ಗೆ ಹತ್ತು ಗಂಟೆಯಿಂದಲೂ ಪ್ರಾರಂಭ ಆಗ್ತವೆ. ಆ ಗಂಟೆಗೆ ಗಂಗಾರತಿ ಮಹೋತ್ಸವ ಇರ್ತದೆ.
ಇದು ಒಂದೇ ದಿನ ಮಾಲಾಧಾರಿಗಳು ಅವತ್ತೇ.
ಅವತ್ತೇ ಬರ್ತಾರೆ. ಎಲ್ಲ ಹಳ್ಳಿಯೊಳಗೆ ನಾವು ಅವ್ರಿಗೆ ಒಂದು ವ್ರತಾನುಷ್ಠಾನ ಮಾಡುವ ಪದ್ಧತಿಯನ್ನು ಹಾಕೊಟ್ಟಿದ್ದೀವಿ. ನಮ್ಮ ಕುಲದೇವತೆಯನ್ನು ಯಾವ ರೀತಿ ಆರಾಧನೆ ಮಾಡೋದಕ್ಕೆ ಏನನ್ನೋದು ಅಲ್ಲಿ ಹಾಕೊಂಡು ಮಾಲೆಯ ಧಾರಣೆ ಮಾಡಿಕೊಂಡು ಗಣಗಾಪುರಕ್ಕೆ ಬಂದು ಅಲ್ಲಿ ಈ ಸಭೆ ಸೇರಿ ಸಾಯಂಕಾಲ ಗಂಗಾರತಿ ಮಾಡಿ ಮುಗಿಸ್ತಾರೆ. ರಾಜ್ಯ ಸರ್ಕಾರದ ಮುಖ್ಯ ಮೀನುಗಾರಿಕಾ ಮಂತ್ರಿಗಳಾದ ಮಹಾಂಕಾಳ ವೈದ್ಯವರು ಬರ್ತಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಪ್ರಮೋದ್ ಮಧ್ವರಾಜ್ ಅವರು ಮಾಜಿ ಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಕೆ ಎಸ್ ಈಶ್ವರಪ್ಪ ಅವರು ಉಪಸ್ಥಿತರಿದ್ದಾರೆ.
ಈಗ ಕೊಡ್ಬೇಕಲ್ಲ, ನೀವು ಇದನ್ನ ಕೊಟ್ರೆ ಅದ್ರಲ್ಲಿ ಏನು?
ಇಷ್ಟು ಮಂದಿ ಒಪ್ಕೊಂಡಿದ್ದಾರೆ.